ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ? ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ, ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ online spoken English ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಓಕೆ, ಸೊ ಕಳೆದ ಕ್ಲಾಸಲ್ಲಿ ನಾವೇನು ಮಾಡಿದ್ವಿ? AR combination. So AR ಕಾಂಬಿನೇಷನ್ನ ಯಾವ ಥರ ಓದೋದು? AR combination ಬಂದಾಗ ನಮಗೆ ಎರಡು ಸೌಂಡ್ ಬರುತ್ತೆ. ಒಂದು ಆ ರ್ ಅಂತ ಬರುತ್ತೆ ಅಥವಾ ಆರ್ ಅಂತ ಬರುತ್ತೆ. ಓಕೆ, ಸೊ ಆರ್ ಎರಡು ಸೌಂಡ್ ಬರುತ್ತೆ, ಆರ್ ಆರ್. ಈಗ ಇಲ್ಲಿ ನೋಡಿ, ಇದನ್ನು ನಾವು ಓದಬೇಕು ಅಂತ ಹೇಳಿದ್ರೆ AR ಅಂತಿದೆ. ಎನ ನಾವು ಆ ಅಂತ ಓದಬಾರ್ದು ಇಲ್ಲಿ. ಓಕೆ, ಸೊ ಎನ ನಾವು ಆ ಅಂತ ಓದಿ ಆರ್ನ ಆರ್ ಅಂತಲೇ ಓದಬೇಕು. ಸೊ ಆರ್, ಈ ಸಿ ಇದೆಯಲ್ವಾ, ಸಿಗೆ ನೀವು ಕ ಹಾಕೊಳ್ಳೋದು. ಸೊ ಇದನ್ನು ಹೇಗೆ ಬರಿಬೋದು? ಆರ್ಕ್ ಈ ಥರ ಬರಿಬೋದು ಅಲ್ವಾ, ಆರ್ಕ್. ಹಾಗೆ ಈ ಸೈಲೆಂಟ್ ಆಗಿರುತ್ತೆ ಆರ್. ಹಾಗೆ ಇದು ಸೇಮ್, ಇದು ಆರ್ಕೇನೆ, ಆರ್ಕ್. ಓಕೆ, ಇದು ಏನಾಗುತ್ತೆ? ಆರ್ಮ್, ಆರ್ಮ್. ಅಥವಾ ನೀವು ಇದನ್ನು ಹೆಂಗೆ ಬರಿಬೋದು? ಆ ಆರ್ಮ್. ಸೊ ಇದು ಹೇಗೆ ಬರಿಬೋದು? ಆರ್ ಆರ್ಸ್. ಇದು ಹೇಗೆ ಬರಿಬೋದು? ಆರ್ಟ್. ಓಕೆ, ಆರ್ಟ್ ಅಂತ ಬರೀಬೋದು. ಸೊ ಇದೇ ಥರ AR combination ಬಂದಿದೆ. AR combination ಬಂದಾಗ ನೀವೇನು ಮಾಡಬೇಕು? ಆರ್ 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 ಅಂತ ಹೇಳಬೇಕು. ಹಾಗೆ ಇದು ನೋಡಿ, ಇದು ಹಾಗೆ ಬರುತ್ತೆ. Bar, car, far, jar, tar, war. ಹಾಗೆ ಇದು ಅಫಾರ್, ಅ ಫಾರ್, ಅಫಾರ್. ಇದು CH ಬರುತ್ತೆ, ಆರ್ಚ್, ಆರ್ಚ್. ಇದು ಆರ್ಮಿ, ಆರ್ಮಿ. ಓಕೆ, ಹಾಗೆ ಇದು ಆರ್ಸ್. ಇಲ್ಲಿ ಈ ಸೈಲೆಂಟ್ ಆಗಿರುತ್ತೆ. ಸೊ ಇದನ್ನು ನಾವು ಹೆಂಗೆ ಹೇಳ್ಬೋದು? ಆರ್ಸ್. ಸೊ ಇದೇನಾಗುತ್ತೆ? ಬ ಆರ್ಬ್, ಬಾರ್ಬ್, ಬಾರ್ಬ್. ಬ ಆರ್ಡ್, ಬಾರ್ಡ್, ಬಾರ್ಡ್. ಸೊ AR combination ಬಂದಿದೆ, ಆದರೆ ಆ ಕಡೆ ಈ ಕಡೆ ಏನು ಅಕ್ಷರಗಳಿದ್ದಾವೆ, ಆ ಕಡೆ ಈ ಕಡೆ ಅಕ್ಷರಗಳಿರೋದನ್ನು ನೀವೇನು ಹೇಳಬೇಕು? ಅದನ್ನೇ ಹೇಳಬೇಕು. ಯಾವ ಸೌಂಡ್ ಇದೆ ಅದೇ ಹೇಳಬೇಕು. ಓಕೆ, ಸೊ ಆ ಕಡೆ ಈ ಕಡೆ ಏನು ಅಕ್ಷರ ಇದೆ? ಇಲ್ಲಿ ಸಿ ಇದೆ, ಇಲ್ಲಿ ಬಿ ಇದೆ. ಇದನ್ನೇನು ಹೇಳಬೇಕು? ಕ. ಇಲ್ಲಿ ಕ ಅಂತಲೇ ಹೇಳಬೇಕು, ಇಲ್ಲಿ ಬ ಅಂತ ಹೇಳಬೇಕು. ಮಧ್ಯದ ಮಾತ್ರ ಆರ್ ಅಂತ ಹೇಳಬೇಕು. ಸೊ ಕ ಆರ್ ಬ, ಕಾರ್ಬ್. ಕ ಆರ್ ಡ್, ಕಾರ್ಡ್. ಕ ಆ ಲ್, ಕಾರ್ಲ್. ಕ ಆರ್ ಪ್, ಕಾರ್ಪ್. ಬ ಆರ್ ನ್, ಬಾರ್ನ್. ಬ ಆರ್ ಕ್, ಬಾರ್ಕ್. ARನ ಮಾತ್ರ ಆರ್ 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 ಅಂತ ಹೇಳಬೇಕು. ಉಳಿದಿರೋ ಅಕ್ಷರಗಳನ್ನ ನಾವು ಫೋನಿಕ್ಸಲ್ಲೇ ಹೇಳಬೇಕು. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ರೈಟ್. ಇದು ಹಾಗೆ ನೋಡಿ, ಕ ಆರ್ಟ್, ಕಾರ್ಟ್, ಕಾರ್ಟ್. ಹಾಗೆ ಇದು ಡ ಆರ್ಕ್, ಡಾರ್ಕ್. ಇದು ಡ ಆರ್ನ್, ಡಾನ್, ಡಾರ್ನ್. ಡ ಆರ್ಟ್. ಸೊ ಯಾಕೆಂದರೆ AR ಏನಿದೆ ಅದನ್ನು ನಾವು ಆರ್ ಅಂತ ಹೇಳಬೇಕು. ಓಕೆ, ಡ ಆರ್ಟ್, ಡಾರ್ಟ್. ಇದು ಫಾರ್ಮ್, ಇದು ಗಾಬ್. ಓಕೆ, ಹಾಗೆ ಇದು mark, cart, heart, harp, harm, hard. ಹಾಗೆ ನೋಡಿ, ಇದು ಮಾರ್ಟ್, ಅಲಾಮ್, ಅಲಾಮ್, ಅಲಾರಮ್ ಅಲ್ಲ, alarm, apart, argue, armour, arson. Okay, so AR ಬಂದಾಗ ನಾವು ಒಂದಷ್ಟು ಪದಗಳು 90% ನಿಮಗೆ ಆರ್ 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 ಅಂತಲೇ ಬರುತ್ತೆ. ಕೆಲವು ಕಡೆ ಮಾತ್ರ ಚೇಂಜ್ ಆಗುತ್ತೆ. ಅದ್ಯಾವುದು ಅಂತ ನಾನು ತೋರಿಸ್ತೀನಿ ಈಗ. ನೆಕ್ಸ್ಟು ನಮಗೆ AR ಬಂದಾಗ ಬೇರೆ ಸೌಂಡ್ ಎಲ್ಲಿ ಬರುತ್ತೆ ಅಂತ ನೋಡೋಣ. ಓಕೆ, Next AR, arc ಆಯ್ತಲ್ವಾ? Let's see, award, award, award. ಇಲ್ಲಿ ನೋಡಿ, ಹಾಂ, ಇಲ್ಲೂ ಹಾಗೆ same award, barge, cargo, carve, charm ಎಲ್ಲ ನಿಮಗೆ ಆ ಆ ಆ ಆರ್ ಅಂತಲೇ ಬರುತ್ತೆ. ಸೇಮ್ ಅಲ್ಲೇನು ಬಂತು ಇಲ್ಲೂ ನಿಮಗೆ ಅದೇ ಬರುತ್ತೆ. ಓಕೆ, ನೆಕ್ಸ್ಟ್ ಬಂದು ಸ್ವಲ್ಪ ಚೇಂಜ್ ಆಗುತ್ತೆ. ಯಾವುದು? ಇಲ್ಲಿ ಆ ರೈಸ್ ಅಂತ ಹೇಳಂಗಿಲ್ಲ, ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಇಲ್ಲೇನು ಹೇಳಬೇಕು ನಾವು? ಇಲ್ಲಿ ಅರೈಸ್. ಇಲ್ಲಿ ನಾವು ಅರೈಸ್, AR ಇದೆ, ಬಟ್ ಅದನ್ನು ಆರ್ ಅಂತ ಹೇಳಂಗಿಲ್ಲ. AR ಬಂದಾಗ ಏನು ಹೇಳಬೇಕು? Arise, aroma, arose, array, arrow, aware. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ. ನಾನು AR ಅಲ್ಲೇನು ಹೇಳಿದೆ, AR ಬಂದರೆ ನೀವು ಆರ್ ಅಂತ ಹೇಳಬೇಕು ಅಂತಲ್ವಾ? ಬಟ್ ಇಲ್ಲಿ ಅ ರೈಸ್, ಇದು ಇಷ್ಟೇ ಪದಗಳಿರೋದು. ಕೆಲವು ನಿಮಗೆ ಬೇರೆ ಪದಗಳು ಬರುತ್ತೆ, ಬಟ್ ಕಾಮನ್ ಆಗಿ ಇದನ್ನೇ ಯೂಸ್ ಮಾಡೋದು. AR ಅಲ್ಲಿ ಕಾಮನ್ ಆಗಿ ಕಾಮನ್ ಕಾಂಬಿನೇಷನ್ ಇದೆ. ಅರೈಸ್, ಇದು ಅ ರೋಮಾ, ಅರೋಮಾ, ಇದು ಅ ರೋಸ್, ಅರೋಸ್. ಇಲ್ಲಿ ಸ್ವಲ್ಪ ಆರೈ ಅಂತ ಹೇಳಬೇಕು, ಆರೈ ಅಂತ ಹೇಳಬೇಕು. ಇದು ಹಾಗೆ arrow, arrow, arrow. Okay, so ಇದು ಇಲ್ಲಿ ನಿಮಗೆ AR ಇದೆ, ಇಲ್ಲಿ ಕಾಂಬಿನೇಷನ್ AR ಇದೆ. ಆದರೆ ನಾವು ಅದನ್ನು ಹೆಂಗೆ ಹೇಳಬೇಕು ಅಂದರೆ ಅವೇರ್, ಅವೇರ್ ಅಂತ ಹೇಳಬೇಕು. ಸೊ ಈ ಪದನ ಮಾತ್ರ ಅವೇರ್ ಅಂತ ಹೇಳಬೇಕು. ಇನ್ನು ನೋಡಿ, ಇದು ಅರೈಸ್, ಅ, ಅರೋಮಾ, ಅ, ಅರೋಸ್, ಅ. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ಇವೆರಡು, ಆರೋ ಆಮೇಲೆ ಅರೈ, ಆರೋ ಅರೈ. ಓಕೆ, ಬಟ್ ಈಗ ಇಲ್ಲಿ ನೋಡಿ, ಇಲ್ಲಿ ನಿಮಗೆ AR ಇದೆ, ಬಟ್ ಡಬಲ್ R ಇದೆ, ARR ಇದೆ, ಬರೀ AR ಇಲ್ಲ, ARR ಇದೆ. ಸೊ ಇಲ್ಲೂ ಹಾಗೆ ಇದೆಯಾ? ಇಲ್ಲೂ ಹಾಗೆ ಇದೆ. ಹಾಗಾಗಿ ಸೊ ಡಬಲ್ AR ಇದೆಯಲ್ವಾ, double A sorry ARR ಇದೆಯಲ್ವಾ, ಹಾಗಾಗಿ ನಾವೇನು ಮಾಡಬೇಕು, ಅದನ್ನು ಆರ್ ಆರ್ ಅಂತ ಉಚ್ಚಾರಣೆ ಮಾಡಬೇಕು, ಆರ್. ಸೊ ಇವಾಗ ಇದೇನಾಗುತ್ತೆ? Carry, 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 carry. So ಇಲ್ಲಿ ನಾವು ಇದನ್ನು ಹೆಂಗೆ ಪ್ರೊನೌನ್ಸ್ ಮಾಡಬೇಕು? ಸಿಗೆ ಕ ಹಾಕ್ಕೊಳ್ಳೋಣ. ಓಕೆ, CARRY ಅಲ್ವಾ? ಸೊ ಸಿಗೆ ನಾವೇನು ಹಾಕೊಳ್ಳೋಣ? ಕ. ಈ ಆರ್ ಅಂತಿದೆಯಲ್ವಾ, ಆ ರ್, ಈ ವೈನ ಇ ಅಂತ ಹಾಕ್ಕೋಬೇಕು. ಈಗ ಅದನ್ನು ಹೋದ್ರೆ ಈಗೇನಾಗುತ್ತದು? Carry, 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 carry. Okay, carry, carry. ಹಾಗೆ HA ಬಂದಾಗ ಏನಾಗುತ್ತೆ? ಹ್ಯಾ, ಹ್ಯಾರಿ, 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 ಹ್ಯಾರಿ. ಹಾಗೆ ಲ್ಯಾರಿ, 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 ಲ್ಯಾರಿ. ಇದು ರಿಪೀಟ್ ಆಯಿತಾ? ಓಕೆ, ಮ್ಯಾರಿ, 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 ಪ್ಯಾರಿ, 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 ಪ್ಯಾರಿ. ಓಕೆ, ಸೊ AR ಅಂತ ಕಾಂಬಿನೇಷನ್ ಬಂದಾಗ, AR combination ಬಂದಾಗ ನೀವೇನು ಮಾಡಬೇಕು? ಆಲ್ಮೋಸ್ಟ್ ನಿಮಗೆ ಆ ಆರ್ ಅಂತಲೇ ಬರುತ್ತೆ. ಡಬಲ್ ಆರ್ ಬರುತ್ತಾ? ಡಬಲ್ ಆರ್ ಬಂದಾಗ ಅದನ್ನು ಏನು ಹೇಳಬೇಕು? ಆರ್ ಅಂತ ಹೇಳಬೇಕು. ಡಬಲ್ ಆರ್ ಬಂದಾಗ ಆರ್ ಅಂತ ಹೇಳಬೇಕು. ಸಿಂಗಲ್ ಆರಲ್ಲಿ ನಿಮಗೆ ಅ ಎಲ್ಲಿ ಹೇಳ್ತೀವಿ ಅಂತ ಹೇಳಿದ್ರೆ ಇವಿಷ್ಟು ಪದಗಳಷ್ಟೆ. ಈ ಪದಗಳು ಸಿಂಗಲ್ ಆರ್ ಬಂದಾಗ. ಓಕೆ, ಡಬಲ್ ಆರ್ ಬಂದಾಗ ಆಲ್ಮೋಸ್ಟ್ ನಿಮಗೆ ಆರ್ ಅಂತಲೇ ಇರುತ್ತೆ. ಡಬಲ್ ಆರ್ ನೆನ್ಪಿಟ್ಕೊಳ್ಳಿ, ಡಬಲ್ ಆರ್ ಬಂದಾಗ ನಿಮಗೆ ಎಲ್ಲದೂ ಆಲ್ಮೋಸ್ಟ್ ನಿಮಗೆ 98% ಬಂದು ಆರ್ ಅಂತಲೇ ಹೇಳಬೇಕು. ಆರ್ ಅಂತ ಯಾವುದೂ ಇರೋದಿಲ್ಲ, except 1 or 2. Okay, so ಫೋನೋಗ್ರಾಮ್ಸನ್ನು ಪದೇ ಪದೇ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಬರುತ್ತೆ ಹೊರತು ಸುಮ್ಮನೆ ಜಸ್ಟ್ ನೀವು ನೋಡಿದ್ರೆ ನೋಡಿ ಹಾಗೆ ನಾವು ನೆನಪಲ್ಲಿಟ್ಕೊಳ್ತೀವಿ ಅಂತ ಹೇಳಿದ್ರೆ ಆಗೋದಿಲ್ಲ. You have to practice. Okay, so ಇದರದ್ದೊಂದು photo ಹಾಕ್ಬಿಡ್ತೀನಿ. ಇದೆಲ್ಲದನ್ನು ಪ್ರಾಕ್ಟೀಸ್ ಮಾಡಬೇಕು. ನಾವು ಫೋನೋಗ್ರಾಮ್ಸ್ದೇ ಡಿಕ್ಟೇಷನ್ ಕೊಡ್ತೀನಿ. ಈ ವರ್ಡ್ಸನ್ನು ಒಂದ್ಸಲ ನೋಡ್ಕೊಳ್ಳಿ.